ತಾಯಿ ಕಡೆಯಿಂದ ಬರ್ತಕ್ಕಂಥ ಪ್ರಾಪರ್ಟಿ ಯಾರಿಗೆ ಸೇರುತ್ತೆ ಅನ್ನೋ ವಿಚಾರ.
ಹ್ಮ್ ಸೊ ಅಗೇನ್ ಸೇಮ್, ತಂದೆ ಕಡೆಯಿಂದ ಪ್ರಾಪರ್ಟಿ ಹೇಗ್ ಬರುತ್ತೆ ಅದೇ ಕಡೆಯಿಂದನೇ ತಾಯಿ ಕಡೆಯಿಂದ ಬರೋ ಪ್ರಾಪರ್ಟಿನೂ ಸಹ. ಅಕಸ್ಮಾತ್ ತಾಯಿ ಮನೆದವರು, ತಾಯಿಯವರ ತಂದೆ ತಾಯಿಯಿಂದ ಅವರಿಗೆ ಪ್ರಾಪರ್ಟಿ ಸಿಕ್ಕಿದೆ, ಹೆಣ್ಮಕ್ಳಿಗೆ ಅಧಿಕಾರ ಇದೆ.
ಹ್ಮ್
ಸೊ ಹೆಣ್ಮಕ್ಳಿಗೆ ಅಧಿಕಾರ ಇದೆ ಅಂತಂದಾಗ ನಿಮ್ ತಾಯಿಗೂ ಸಹ ಅವರ ತಂದೆ ತಾಯಿ ಕಡೆಯಿಂದ ರೈಟ್ ಸಿಕ್ಕಿರತ್ತೆ, ಪ್ರಾಪರ್ಟಿ ಸಿಕ್ಕಿರತ್ತೆ.
ಹೌದು.
ಅವರು ವಿಲ್ ಬರೆದು ಅದನ್ನ ಯಾರಿಗ್ ಬೇಕಾದ್ರೂ ಡಿಸ್ಪೋಸ್ ಮಾಡಬಹುದು. ಅವರ ತಂದೆ ತಾಯಿ ಕಡೆಯಿಂದ ತಾಯಿಗೆ ಬಂದಂತ ಆಸ್ತಿ ಅವರ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿರತ್ತೆ. ಸೊ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಬಂದಾಗ ಅದು ತಾಯಿನ ಸ್ವಂತ ಪ್ರಾಪರ್ಟಿ, ಅವರಿಗೆ ಕಂಪ್ಲೀಟ್ ಅಬ್ಸಲ್ಯೂಟ್ ರೈಟ್ಸ್ ಇದೆ ಆ ಪ್ರಾಪರ್ಟಿ ಮೇಲೆ. ಆ ಪ್ರಾಪರ್ಟಿ ಬೇಕಿದ್ರೆ ಅವರು ಅವರ ಮಕ್ಳಿಗೇನೆ ಕೊಡ್ಬೇಕಂತೇನಿಲ್ಲ, ಅವ್ರ ವಿಲ್ ಮುಖಾಂತರ ಯಾರಿಗ್ ಬೇಕಾದ್ರೂ ಡಿಸ್ಪೋಸ್ ಮಾಡಬಹುದು. ಇಲ್ಲ ಅಕಸ್ಮಾತ್ ತಾಯಿ ತೀರ್ ಹೋದ್ರು, then ಅದರಲ್ಲಿ ಅಗೇನ್ ತನ್ ಅವರ ಹಸ್ಬೆಂಡಿಗೆ ಒಂದು ಶೇರ್ ಆಗುತ್ತೆ ಅಂಡ್ ಮಕ್ಳು ಎಷ್ಟು ಜನ ಇದಾರೋ ಆ ಮಕ್ಳಿಗೆ ಶೇರಿಂಗ್ ಆಗುತ್ತೆ. ಸೇಮ್ ಅಗೇನ್ ಹಸ್ಬೆಂಡ್ ಕಡೆಯಿಂದ ಬರ್ತಿರೋಂಥ ಪ್ರಾಪರ್ಟಿನೂ ಸಹ, ಹಸ್ಬೆಂಡ್ ಗಂಡನ್ನ ಅವರ ತಂದೆ ತಾಯಿ ಕಡೆಯಿಂದ ಬರ್ತಿರೋ ಪ್ರಾಪರ್ಟಿ ಅದು ಅವ್ರಿಗೆ ಹೇಗೆ ಅವ್ರದೇ ಆದಂಥ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅನ್ನಿಸ್ಕೊಳ್ಳುತ್ತೆ. ವಿಲ್ ಮುಖಾಂತರ ಬೇಕಿದ್ರೆ ಯಾರಿಗಾದ್ರೂ ಕೊಡಿ, ಇಲ್ಲ ಅವರ ಪ್ರಾಪರ್ಟಿ ಮೇಲೆ ಅವರ ಮಕ್ಕಳಿಗೆ ಸಂಪೂರ್ಣ ಅಧಿಕಾರ ಇದೆ. ಬಟ್ ಸೇಮ್ ಅಗೇನ್ ಅದು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ಬರ್ತಿರೋದ್ರಿಂದ ನಾವು ಎರಡು ಭಾಗ ನೋಡ್ತೀವಿ, ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಬೇರೆ, ಒಂದು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಬೇರೆ. ಸೊ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತಂದ್ರೆ ಮಕ್ಕಳಿಗೆ ಡೈರೆಕ್ಟ್ ಆಗಿ ಇನ್ಹೆರಿಟೆನ್ಸ್ ರೈಟ್ಸ್ ಬಂದ್ಬಿಡುತ್ತೆ.
ಹ್ಮ್
ತಾಯಿ ಪ್ರಾಪರ್ಟಿಯಲ್ಲಿ ತಾಯಿನ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಅದು ತಾಯಿ ಬೇಕಿದ್ರೆ ಡಿಸ್ಪೋಸ್ ಆಫ್ ಮಾಡಬಹುದು, ಇಲ್ಲ ಮಕ್ಕಳಿಗೇನೆ ಅಂತ ಹೇಳಿ ಮಕ್ಕಳಿಗೆ ಕೊಡಬಹುದು, ಇಲ್ಲ ತಾಯಿ ತೀರ್ ಹೋದ ನಂತರ ಅದು ಮಕ್ಕಳಿಗೆ ಬೈ ಡಿವಿಷನ್ ಬರುತ್ತೆ. ಅಕಸ್ಮಾತ್ ಮಕ್ಕಳಿಲ್ಲ, ಗಂಡನೂ ಇಲ್ಲ, ಆ ಪ್ರಾಪರ್ಟಿ ಏನಾಗತ್ತೆ ಅಂತಂದ್ರೆ ಆ ಪ್ರಾಪರ್ಟಿ ವಾಪಸ್ ಅವರ ಮನೆಗೆ ಹೋಗುತ್ತೆ. ಅಂದ್ರೆ ಅವರ ತಂದೆ ಮನೆಗೆ, ಅವರ ಅಣ್ಣ ತಮ್ಮಂದ್ರು ಯಾರಾದ್ರೂ ಇದ್ರೆ ಅವರ ಹಂಚಿಕೆಗೆ ಹೊರಟೋಗುತ್ತೆ ಪ್ರಾಪರ್ಟಿ.
ಹ್ಮ್
ಸೊ ಅದು ತಾಯಿ ಕಡೆಯಿಂದ ಬಂದಂತ ಪ್ರಾಪರ್ಟಿ ವಾಪಸ್ ಹೋಗುವಂತ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ನಮಗೆ ಪ್ರಾಪರ್ಟಿ ಹಂಚಿಕೆ ವಿಷಯವಾಗಿ ಇನ್ನೊಂದು ಡೌಟ್ ಕ್ರಿಯೇಟ್ ಆಯ್ತು ನನಗೆ. ಒಂದಿಬ್ಬರು ಅಣ್ಣ ತಮ್ಮಂದ್ರಿದ್ದಾರೆ, ಒಂದು ಮೂರ್ನಾಲ್ಕು ಜನ ಅವ್ರಿಗೂ ಕೂಡ ಅಕ್ಕ ತಂಗಿಯರು ಕೂಡ ಇದ್ದಾರೆ. ಈ ಇತ್ತೀಚೆಗೆ ಏನು ಟ್ರೆಂಡ್ ಶುರು ಆಗ್ಬಿಟ್ಟಿದೆ ಅಂದ್ರೆ, ಆಸ್ತಿ ಬೇರೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ನನ್ನ ಅಣ್ಣ ಚೆನ್ನಾಗಿರ್ಲಿ, ತಮ್ಮ ಚೆನ್ನಾಗಿರ್ಲಿ ಅಂತ ಆಸ್ತಿನ ಕೇಳೋದಿಲ್ಲ. ಓಕೆ, ಅವ್ರಿಗೆ ಒಂದು ಐದೈದು ಲಕ್ಷ, ಹತ್ತತ್ತು ಲಕ್ಷ ಒಬ್ಬೊಬ್ಬರಿಗೆ ಹಣ ಹಂಚಿಕೆ ಮಾಡಿ ಆಸ್ತಿನ ಬೇರೆ ಬೇರೆ ಮಾಡ್ಕೊಳ್ತಾರೆ. ಇನ್ ಫ್ಯೂಚರ್ ಏನೋ ಒಂದು ಮುಂದೇನೋ ಅವ್ರ ಭವಿಷ್ಯದಲ್ಲಿ ಅವ್ರಿಗೇನೋ ಕೆಟ್ಟ ತಲೆಯಲ್ಲಿ ಏನೋ ಹುಳ ಹೊಕ್ಕೋ ಅಥವಾ ಬೇಕು ನನಗೆ ಆಸ್ತಿ ಅಂತ ಅನ್ಸಿಯೋ, ಈ ಹಣ ಇಸ್ಕೊಂಡಿರೋದನ್ನ ದಾಖಲೆ ರೂಪದಲ್ಲಿ ಇಸ್ಕೊಂಡಿರ್ಲಿಕ್ಕಿಲ್ಲ ಅನ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರು ಮತ್ತೆ ನಮ್ಮ ಆಸ್ತಿನ ಬೇಕು ಅಂತ ಪ್ರಶ್ನೆ ಮಾಡ್ಬೋದಾ?
ಎಸ್, ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆ ಮಾಡ್ತಾರೆ, ಮಾಡಬಹುದಲ್ಲ, ಮಾಡ್ತಿದ್ದಾರೆ.
ಅವಾಗ ಏನ್ ಹೇಳುತ್ತೆ ಕಾನೂನು? ಹ್ಮ್ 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 ಹ್ಮ್
ದುಡ್ಡು ತಗೊಂಡಿರ್ತಾರೆ, ದುಡ್ಡು ತಗೊಂಡು ಆ ದುಡ್ಡು ಕೊಡುವಾಗ ಹಾ ಸರಿ ತಂಗಿ ಚೆನ್ನಾಗಿರ್ಲಿ ಅಂತ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ, ಮದ್ವೆಗೇನು ಚೆನ್ನಾಗಿ ಖರ್ಚು ಮಾಡಿದೀವಿ ಅಂತ ಸ್ವಲ್ಪ ದುಡ್ಡು ಕೊಟ್ಟಿದ್ದಾರೆ, ಎಲ್ಲೂ ದಾಖಲೆ ಇಲ್ಲ.
ಹ್ಮ್
ಸೊ ಹಾಗಾಗಿ ಮತ್ತೆ ಅವರು ನನಗೆ ಆಸ್ತಿಯಲ್ಲಿ ಏನು ಭಾಗನೇ ಕೊಡ್ಲಿಲ್ಲ, ನನ್ಗೆ ಆಸ್ತಿಯಲ್ಲಿ ಪಾಲಿಲ್ಲ ಅಂತ ಹೇಳಿ ಮತ್ತೆ ಬರೋದಿದೆ ಕೇಸಸ್, ಕೇಳಬಹುದು, ಆರಾಮಾಗಿ ಕೇಳಿ ಮತ್ತೆ ಪಾರ್ಟಿಷನ್ ಅನ್ನ ಮಾಡಿಸ್ಕೊಳ್ತಾರೆ.
ಹ್ಮ್
ಇನ್ನೂ ಕೆಲವೊಂದು ಕೇಸಸ್ ಅಲ್ಲಿ ದುಡ್ಡು ತಗೊಂಡು ರಿಲಿಂಕ್ವಿಶ್ಮೆಂಟ್ ಡೀಡ್ ಅನ್ನ ಸೈನ್ ಮಾಡಿಸ್ಕೊಳ್ತಾರೆ.
ಓಕೆ.
ಸೊ ನೀವು ಅಕಸ್ಮಾತ್ ಈ ರೀತಿ ಒಂದು ಪರಿಸ್ಥಿತಿ ಯಾರಾದ್ರೂ ಇವತ್ತಿನ ಡೇಟಲ್ಲಿ ನಡೀತಿದೆ ಅಂತಂದಾಗ ದುಡ್ಡು ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಹತ್ರ ಹಕ್ಕು ಖುಲಾಸೆ ಪತ್ರ ಅಂತ ಹೇಳ್ತೀವಿ, ರೈಟ್ ರಿಲಿಂಕ್ವಿಶ್ಮೆಂಟ್ ಡೀಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಡೀಡ್ ಒಂದನ್ನ ಸೈನ್ ಮಾಡಿಸ್ಕೊಳ್ಳಿ. ಅಂತಂದ್ರೆ ನನಗೆ ಇಷ್ಟು, ಈಗ ನಮ್ಮ ತಂದೆಗೆ ನಾವು ಮೂರ್ ಜನ ಮಕ್ಕಳು ಅಂತಂದಾಗ ಈ ಆಸ್ತಿಯಲ್ಲಿ ನಾಲ್ಕು ಭಾಗ ಆಗತ್ತೆ, ತಾಯಿ ಪ್ಲಸ್ ಮೂರ್ ಜನ ಮಕ್ಕಳಿಗೆ ನಾಲ್ಕು ಭಾಗ ಬರ್ತದೆ.
ಹ್ಮ್
ಸೊ ನನಗೆ one fourth of the share ಏನ್ ನನಗೆ ಬರ್ತದೆ, ಕಾಲ್ ಭಾಗ ನಂದೇನಾಗ್ತದೆ, ಇದನ್ನ ನಾನು ಬಿಟ್ಟು ಕೊಡ್ತಿದ್ದೀನಿ ಅಂತ ಹೇಳಿ ಅವ್ರ ಹತ್ರ ಸೈನ್ ಮಾಡಿಸ್ಕೊಳ್ಳಿ. ಅಂಡ್ ಅದ್ರ ಬದಲಾಗಿ ಅದರ ಪ್ರತಿಫಲವಾಗಿ ನಾನು ಇವರಿಗೆ ಇಷ್ಟು ದುಡ್ಡನ್ನ ತಗೊಂಡಿದ್ದೀನಿ, ಅಥವಾ ನಾನು ಪ್ರೀತಿ ವಿಶ್ವಾಸ ಬಾಂಧವ್ಯದಿಂದನೂ ಬಿಟ್ಕೊಟ್ಟಿರೋದನ್ನು ಆಗಿರಬಹುದು.
ಹ್ಮ್ ಹ್ಮ್
ಸೊ ನೀವು ಬಿಟ್ಕೊಡ್ತಿದ್ದೀರಿ ಅಂತ ಅಂದಾಗ ಎಲ್ಲ ಒಳ್ಳೆ ಟರ್ಮ್ಸ್ ಅಲ್ಲಿ ಇದ್ದೇನೆ ಬಿಟ್ಕೊಡ್ತಿದ್ರಿ, ಎಲ್ಲ ಚೆನ್ನಾಗಿರುವಾಗಲೇ ಬಿಟ್ಕೊಡ್ತಿದ್ರಿ ಅಂದ್ರೆ ಅದನ್ನ ಬರ್ಸ್ಕೊಂಡ್ಬಿಟ್ರೆ ಒಳ್ಳೇದು.
ಹ್ಮ್ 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 ಹ್ಮ್
ಬರ್ಸ್ಕೊಂಡಿಲ್ಲ then ಈ ಪ್ರಾಬ್ಲಮ್ ಖಂಡಿತ ಬರುತ್ತೆ.
ಈ ಬರ್ಸ್ಕೊಳ್ದೇನೆ ಇದ್ರು ಅವ್ರು ಮತ್ತೆ ಆ ಆಸ್ತಿನ ಕೇಳಲಿಕ್ಕೆ ಅಟ್ಲೀಸ್ಟ್ ಏನಾದ್ರು ಲಿಮಿಟೇಷನ್ಸ್ ಇದೆಯಾ ಅಥವಾ ಸಾಯೋವರೆಗೂ ಕೂಡ ಅವ್ರ ಜೀವಿತಾವಧಿಯಲ್ಲಿ?
ಹೌದು, ಇಲ್ಲ ಇಲ್ಲ ಲಿಮಿಟೇಷನ್ ಇದೆ.
ಎಷ್ಟು ವರ್ಷ?
ಆಸ್ತಿಯಲ್ಲಿ ನೀವು ಕೇಳಬೇಕು ಅಂತಂದ್ರೆ ಹನ್ನೆರಡು ವರ್ಷದ ಲಿಮಿಟೇಷನ್ ಇದೆ.
ಹ್ಮ್ ಓಕೆ ಓಕೆ ಹ್ಮ್
ಸೊ ಅದ್ರ ಅವಧಿ ಒಳಗಡೆ ನೀವು ಕೇಳಬೇಕು. ಬಟ್ ಅದ್ರ ಒಳಗಡೆ ಕೇಳೋವಂಥ ಪರಿಸ್ಥಿತಿಗಳು ಬಂದು ಕೇಳಿರುವಂಥ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಹಕ್ಕು ಖುಲಾಸೆ ಪತ್ರನ ನೀವು ಸೈನ್ ಮಾಡಿಸ್ಕೊಂಡ್ರೆ, ಸೊ ನಾನು ಸ್ವಇಚ್ಛೆಯಿಂದ ನಾನು ಬಿಟ್ಕೊಟ್ಟಿರೋದು, ಇಲ್ಲ ಅದರ ಪರವಾಗಿ ನಾನು ಇಷ್ಟು ಪ್ರತಿಫಲ ತಗೊಂಡೇ ಬಿಟ್ಕೊಟ್ಟಿದ್ದೀನಿ ಅನ್ನೋದನ್ನೇ ಬರ್ಸಿ, ಇಲ್ಲ ನಾನು ಪ್ರೀತಿ ವಿಶ್ವಾಸದ ಮೇಲೆ ಬಿಟ್ಕೊಟ್ಟಿದ್ದೀನಿ ಅಂತಾದ್ರೂ ಬರ್ಸಿ, ಬಟ್ ಬರ್ಸ್ಕೊಳ್ಳಿ. ಆ ಡೀಡ್ ಇದೆ, ಡೀಡ್ ಸೈನ್ ಮಾಡಿಸ್ಕೊಳ್ಳಿ.
ಹ್ಮ್ ಹ್ಮ್ ಆಸ್ತಿ ಭಾಗ ಆದ ನಂತರ ಹನ್ನೆರಡು ವರ್ಷದ ಒಳಗೆ ಕೇಳಬೇಕು.
ಹ್ಮ್
ಮತ್ತು ಅದು ಆ ಡೀಡ್ಗೆ ಸೈನ್ ಹಾಕ್ಸ್ಕೊಂಡ್ರೆ ಇನ್ಯಾವತ್ತೂ ಕೇಳೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಅಂದ್ರೆ ಅವ್ರು ಬಿಟ್ಕೊಟ್ಟಂಗೆನೆ ಹಕ್ಕು ಖುಲಾಸೆ ಪತ್ರ ಅಂತೀವಿ, ಹಕ್ಕು ಬಿಟ್ಕೊಡ್ತಿರೋದು.
ಓಕೆ, ಅದು ಫೈನಲ್ ಬಿಟ್ಕೊಟ್ಟ ಹಾಗೆ. ಹ್ಮ್ ಹ್ಮ್
ಸೊ ನೀವು ಬಿಟ್ಕೊಟ್ಟಿದ್ದೀರಿ ಅಂತ ನಮ್ಗೆ ಸೈನ್ ಆಗಿದೆ, ದಾಖಲಾತಿಗಳಿದೆ ಅಂತಂದಾಗ ಪ್ರಾಬ್ಲಮ್ ಆಗಲ್ಲ.
ಹ್ಮ್ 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 ಹೈಕೋರ್ಟ್ಗಳಲ್ಲಿ ಕೆಲವೊಂದು ತುಂಬ ಚಿತ್ರ ವಿಚಿತ್ರ ಕೇಸ್ಗಳು ಬರೋದನ್ನು ನೋಡಿದ್ದೀನಿ, ಅದು ಜಡ್ಜ್ಮೆಂಟ್ ಕೂಡ ಆಗಿದೆ. ಆ ಥರದ ಕೆಲವೊಂದು ವಿಶೇಷ ಕೇಸಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಒಬ್ಬ ಹೆಂಡತಿ ಗೊರಕೆ ಹೊಡೆಯೋ ಗಂಡನ ವಿರುದ್ಧವಾಗೂ ಕೇಸ್ ಹಾಕೋದು, ನನಗೆ ಡಿವೋರ್ಸ್ ಕೊಡಿ ಅಂತ ಕೇಳೋದು. ಬಟ್ ಈ ಥರ ಪ್ರಕರಣಗಳಲ್ಲೆಲ್ಲ, ಈ ಥರದ ವಿಚಿತ್ರ ಪ್ರಕರಣಗಳಲ್ಲೆಲ್ಲ ಕೋರ್ಟ್ ಆಕೆಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಅಂತಲೇ ಕನ್ಸಿಡರ್ ಮಾಡುತ್ತಾ ಏನು ಅಂತ?
ಆಕ್ಚುಲಿ ಅನ್ಯಾಯ ಅಲ್ಲ, ಕೋರ್ಟ್ ಅಲ್ಲಿರೋದು ಜಡ್ಜಸ್ ಮನುಷ್ಯರೇನೆ, ಅಡ್ವೊಕೇಟ್ ಅವ್ರ ಕೇಸ್ ಫೈಲ್ ಮಾಡ್ತಿರೋಂಥವ್ರು ಮನುಷ್ಯರೇನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಗೊತ್ತು ಏನ್ ಸರಿ ಏನ್ ಸರಿ ಇಲ್ಲ, ಎಷ್ಟು ಸರಿ ಎಷ್ಟು ಸರಿ ಇಲ್ಲ. ಬರೀ ಗೊರಕೆ ಹಾಕ್ತಿರೋಂಥ ಗ್ರೌಂಡ್ ಮೇಲೆ ಕೇಸ್ ಹಾಕ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಅವ್ರೇನಾದ್ರೂ ನನ್ನ ಹತ್ರ ನಾನು ನಿದ್ದೆ ಮಾಡಿಲ್ಲ, ಇದರಿಂದ ನಾನು ಡಿಪ್ರೆಷನ್ಗೆ ಹೋಗಿದ್ದೀನಿ, ನನ್ನ ಮೆಂಟಲ್ ಸ್ಟೇಟಸ್ ಹಾಳಾಗಿದೆ, ನನ್ನ ಕೆಲಸ ಹಾಳಾಗಿದೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ತುಂಬ ಕತೆ ಕಟ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಕೆಲವೊಬ್ರು ನಾನು ಕನ್ಸಲ್ಟೇಷನ್ ತಗೊಂಡಿದ್ದೀನಿ, ಕೌನ್ಸಿಲಿಂಗ್ ತಗೊಂಡಿದ್ದೀನಿ, ಇವನಿಂದ ನನಗೆ ತೊಂದರೆ ಆಗ್ತಿರೋದಕ್ಕೆ ಮೆಡಿಕಲ್ ರೆಕಾರ್ಡ್ಸ್ ಇದೆ ನನ್ನ ಹತ್ರ ಅಂತ ಎಲ್ಲಾನು ಪ್ರೂವ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಹ್ಮ್
So based on that court consider ಮಾಡಲೇಬೇಕಾಗತ್ತೆ and consider ಮಾಡ್ತವೆ, ಕೋರ್ಟ್ ನಡೆಯತ್ತೆ.
ಹ್ಮ್
ಬಟ್ ಅಲ್ಟಿಮೇಟ್ಲಿ ಅದು ಆಕ್ಚುಲಿ ಏನಾಗತ್ತೆ, ನ್ಯೂಸಲ್ಲಿ ಸುದ್ದಿ ಅಂತ ಬಂದಾಗ ಕೇಸಲ್ಲಿ ಒಂದು ಲೈನ್ನ ಬೇಸಿಸ್ ಮೇಲೆ ಸುದ್ದಿ ಬಂದ್ಬಿಡತ್ತೆ.
ಹ್ಮ್ ಹ್ಮ್
ಯಾವುದೇ ಕೇಸ್ ಆ ಒಂದ್ ಲೈನ್ ಆಧಾರದ ಮೇಲೆ ನಡೀತಿಲ್ಲ.
ಹ್ಮ್ ಹ್ಮ್
ಪ್ರೂಫ್ ಬೇಕು. ಸೊ ನೀವು ಗೊರಕೆ ಹೊಡಿತಿರೋದ್ರಿಂದ ನಿಮಗೇನಾದ್ರೂ ಮೆಂಟಲ್ ಸ್ಟೇಟಸ್ ಹಾಳಾಗಿದೆ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತಂದಾಗ ಡೆಫಿನೆಟ್ಲಿ ನಿಮಗೆ ಡಿವೋರ್ಸ್ ಸಿಕ್ಕೇ ಸಿಗತ್ತೆ, ಪ್ರೂಫ್ ಇದೆ. ಬಟ್ ಇನ್ನೊಂದು ಒಂದು ಗ್ರೌಂಡ್ ಇದೆ, ಮೆಂಟಲ್ ಕ್ರುಯಲ್ಟಿ ಅಂತ ಹೇಳಿ. ಮೆಂಟಲ್ ಕ್ರುಯಲ್ಟಿ ಅನ್ನೋದನ್ನು ನಾವು ಎಲ್ಲೂ ಡಿಫೈನ್ ಮಾಡಿಲ್ಲ. ಆ್ಯಂಡ್ ಇವತ್ತಿನ ಡೇಟಲ್ಲಿ ಇದನ್ನೇ ಎಲ್ಲರೂ ಸಹ ಮಿಸ್ಯೂಸ್ ಮಾಡ್ತಿರೋದು. ನಾವು ಎಷ್ಟು ಡಿವೋರ್ಸ್ನ ಸಾಮಾನ್ಯ ಅಂತ ಮಾತನಾಡ್ತಿದೀವಿ, ಎಷ್ಟರ ಮಟ್ಟಿಗೆ ಸಾಮಾನ್ಯ ಆಗಿದೆ ಡಿವೋರ್ಸ್ ಅಂತಂದ್ರೆ, ಯಾವ್ಯಾವ ಗ್ರೌಂಡ್ಸ್ ಮೇಲೆ ತಗೊಳ್ಬಹುದು ಅಂತಂದ್ರೆ, ಈ ಹುಡುಗನ್ ಜೊತೆಗೆ ಇವ್ರ ತಂದೆ ತಾಯಿ ನಮ್ಮನೇಲೇ ಇರ್ತಾರಂತೆ. ಇನ್ಫ್ಯಾಕ್ಟ್ ಹುಡುಗಿ ಇರೋದೇ ತ- ಅತ್ತೆ ಮಾವನ್ ಮನೆಯಲ್ಲಿ.
ಹ್ಮ್
ಮತ್ ಹೇಳೋದು ತಂದೆ ತಾಯಿ ಇಲ್ಲೇ ಇರ್ತಾರಂತೆ, ನಂಗೆ ಡಿವೋರ್ಸ್ ಬೇಕು, ನಾನು ಇರೋದಕ್ಕಾಗೋದಿಲ್ಲ.
ಹ್ಮ್
ಇವ್ರ ಅಕ್ಕ ಬರ್ತಿರ್ತಾರೆ,
ಹ್ಮ್
ಬೇಡ ಡಿವೋರ್ಸ್ ಕೊಡಿ. ಇವ್ರ ಮಕ್ಳಿದ್ದಾರೆ, ಇವ್ರ ಅಕ್ಕನ ಮಕ್ಕಳನ್ನ ತುಂಬಾ ಪ್ರೀತಿ ಮಾಡ್ತಾರೆ, ನನಗೆ ಡಿವೋರ್ಸ್ ಬೇಕು, ನಾನ್ ನೋಡ್ಕೊಂಡಿರೋದಕ್ಕಾಗೋದಿಲ್ಲ.
ಹ್ಮ್
ಅವ್ರ ಅಕ್ಕನ ಮಕ್ಳನ್ನ ಐಸ್ ಕ್ರೀಮ್ ಕೊಡ್ಸೋದಕ್ಕೆ ಕರ್ಕೊಂಡು ಹೋಗ್ತಾರೆ, ನನಗೆ ಯಾವತ್ತೂ ಐಸ್ ಕ್ರೀಮ್ ಕೊಡ್ಸಿಲ್ಲ, ಹಾ ನನಗೆ ಡಿವೋರ್ಸ್ ಬೇಕು.
ಹ್ಮ್ ಹ್ಮ್
ಅಂದ್ರೆ ಒಂದು ಸೊಸೈಟಿಯಲ್ಲಿ ನೀವು ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳೇಬೇಕು. ಏನಂತಂದ್ರೆ ನೀವು ಡಿವೋರ್ಸ್ ಅಂತ ಏನ್ ಕೇಳ್ತಿದ್ದೀರಾ ಅದು ಸಾಮಾನ್ಯ ಆಗಿದೆ ಸಾಮಾನ್ಯ ಆಗಿದೆ ಅಂತ ಹೇಳ್ತಿದೀವಿ. ಯಾಕೆ ಸಾಮಾನ್ಯ ಆಗಿದೆ ಅಂತಂದ್ರೆ ಇವತ್ತು ಹುಡುಗಿ ಇಂಡಿಪೆಂಡೆಂಟ್ ಆಗಿರೋದನ್ನೇ ನಾವು ಫುಲ್ ಕಂಪ್ಲೀಟ್ ಬ್ಲೇಮ್ ಅಂತ ಅಲ್ಲ, ಬಟ್ ಒಂದ್ ಮಟ್ಟಕ್ಕೆ ಅದು ಕಾರಣ ಆಗಿದೆ. ಇವತ್ತು ಆ ಹುಡುಗಿಯ ಇಂಡಿಪೆಂಡೆನ್ಸ್ ಆಗಿರ್ಬೋದು, ಅವರ ಲೈಫ್ ಸ್ಟೈಲ್ ಆಗಿರ್ಬೋದು, ಎಷ್ಟ್ರ ಮಟ್ಟಿಗೆ ಅವರ ತಂದೆ ತಾಯಿನೂ ಅದಕ್ಕೆ ಸಮರ್ಥನೆ ಕೊಡ್ತಾರೆ.
ಹ್ಮ್
ತಂದೆ ತಾಯಿ ಇಲ್ಲಮ್ಮ ನೀನ್ ಅತ್ತೆ ಮಾವ ಜೊತೆ ಇರ್ಬೇಕು ಅನ್ನೋ ಅಂತ ತಂದೆ ತಾಯಿನೂ ಇಲ್ಲ ಇವತ್ತು, ಅವರೂ ಕಮ್ಮಿ ಆಗೋಗಿದ್ದಾರೆ.
ಹ್ಮ್
ಸೊ ಆ ತಂದೆ ತಾಯಿ ಕೂಡ ಸಹ ಒಟ್ಟು ಕುಟುಂಬದಲ್ಲಿ ಇರ್ಬೇಕು ಅಂತಾನೆ ನಾವು ಕಳ್ಸಿದ್ದು ಅಂತ ಹೇಳ್ತಾರೆ ಮದ್ವೆ ಮಾಡ್ಬೇಕಾದಾಗ. ಆಮೇಲೆ ಆ, ನೀವ್ ಯಾಕಿದ್ದೀರಿ, ನೀವು ಅರ್ಥ ಮಾಡ್ಕೋಬೇಕಲ್ವಾ ಅಂತ ಉಲ್ಟಾ ಅವರೇ ಆಗೋಗ್ತಾರೆ. ಸೊ ಈ ಒಂದು ಪರಿಸ್ಥಿತಿ ಎಷ್ಟು ಸಾಮಾನ್ಯ ಅಂತಂದ್ರೆ ಹುಡುಗಿರು ಬರೀ ಈ ಗ್ರೌಂಡ್ ಮೇಲೆ ಅವ್ರ ಅಕ್ಕ ಬರ್ತಿದ್ದಾರೆ, ನನಗೆ ಡಿವೋರ್ಸ್ ಬೇಕು, ನನ್ನ ಕೈಯಲ್ಲಿ ಆಗೋದಿಲ್ಲ ಅವ್ರನ್ನೆಲ್ಲ ನೋಡೋದಿಕ್ಕೆ, ಆ, ಆ, ಮತ್ತೆ ಪಾತ್ರೆ ತೊಳಿ ಅಂತಾರೆ, ನನಗೆ ಡಿವೋರ್ಸ್ ಬೇಕು. ಮದ್ವೆ ಮಾಡ್ಕೋಬೇಕಾದಾಗ ಮಾತ್ರ ಕೆಲಸ ಇದೆಯಾ, ಸ್ಯಾಲರಿ ಎಷ್ಟು ಅಂತೆಲ್ಲ ಕೇಳಿದ್ರು. ಇವಾಗ ಏನ್ ನಾನು ದುಡಿತಿದ್ದೀನಿ ಅಂತ ಅಂದಾಗ ಕೆಲಸದವ್ರನ್ನ ಇಟ್ಕೊಳ್ತೀನಿ, ನಾನು ಯಾಕೆ ಕೆಲಸ ಮಾಡ್ಬೇಕು, ನನ್ನನ್ನು ಯಾಕೆ ಕೆಲಸ ಮಾಡು ಅಂತಾರೆ. ಹುಡುಗಿ ಮನೇಲಿ ಊಟ ಮಾಡಲ್ಲ, ಹುಡುಗಿ ಹೋಟ್ಲಲ್ಲೇ ತಿನ್ಬೇಕು, ಹಾ ಮನೇಲಿ ಕೆಲಸ ಮಾಡೋದಿಲ್ಲ, ನಾನು ಯಾಕೆ ಮಾಡ್ಬೇಕು? ಇನ್ನು ಅ- ಅತ್ತೆ ಅಂದ್ರೂ ಅಷ್ಟೇನೆ ಹಾಗೇನೆ ಇದಾರೆ. ಒಂದು ಕಡೆಯಿಂದ ಎಲ್ಲಾ ಪ್ರಾಬ್ಲಮ್ ಒಂದೊಂದು ಕಡೆ ಇದೆ ಅಂತಾನೆ ಮಾತನಾಡಕ್ ಆಗೋದಿಲ್ಲ. ಡೆಫಿನೆಟ್ಲಿ ಪ್ರಾಬ್ಲಮ್ ಎಲ್ಲಾ ಆಂಗಲ್ಸ್ ಅಲ್ಲೂ ಫೇಸ್ ಆಗೋ ಅಂಥದ್ದೇನೆ. ಸೊ ಈಗ ಒಂದು ಯಾವುದೇ ಮಕ್ಕಳು ಅಂತಂದ್ರೆ ತಂದೆ ತಾಯಿ ಪ್ರೀತಿನೇ, ಮಗ ಆಗಿರ್ಲಿ ಮಗಳಾಗಿರ್ಲಿ ಅಂತದ್ರಲ್ಲೂ ಮಗ ಸೊಸೈಟಿ ಫ್ರೇಮ್ ಆಗಿರೋದೇ ಆ ರೀತಿ. ಮಗಳಂದ್ರೆ ಮದುವೆಯಾಗಿ ಇನ್ನೊಂದ್ ಮನೆಗೆ ಹೋಗ್ತಾಳೆ, ಮಗ ತಂದೆ ತಾಯಿ ಜೊತೆ ಇರ್ತಿದ್ದಾನೆ. ತಂದೆ ತಾಯಿ ನಾ ಬಿಟ್ಬಿಟ್ ಬಾ ಅಂತಂದ್ರೆ ಹೇಗಾಗತ್ತೆ? ತಂದೆ ತಾಯಿ ಮಗನ ಬಿಡೋದಕ್ಕೂ ಆಗೋದಿಲ್ಲ. ಅವರ ವಯಸ್ಸು ಅಷ್ಟೊತ್ತಿಗೆ ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ಇನ್ಫ್ಯಾಕ್ಟ್ ಇವಾಗ ಕೇರ್ ಬೇಕಾಗಿದೆ.
ಮದ್ವೆ ಆಗಿದ ತಕ್ಷಣ ಕೇರ್ ಅಲ್ಲ ಅಂತಂದ್ರೂ ಒಂದು ಸ್ಪೆಸಿಫಿಕ್ ಒಂದು ಐದು ವರ್ಷದ ಸ್ಪ್ಯಾನ್ ಅಲ್ಲಿ ಅವ್ರು ಮುದುಕರಾಗ್ತಾರೆ, ಅವ್ರಿಗೆ ಕೇರ್ ಬೇಕಾಗಿದೆ. ಅಂತವ್ರನ್ನ ನೀವು ಬಿಟ್ಬಿಡಿ ಅಂತಂದ್ರೆ ಸಾಧ್ಯ ಇಲ್ಲ. ಇದರ್ ಮಗಳಾಗ್ಲಿ ಮಗ ಆಗ್ಲಿ, ಅಂಡ್ ಸ್ಪೆಷಲಿ ನಾನು ಒಬ್ಳೇ ಹೆಣ್ಮಗಳೇ ಬೇಕು ಅಂತ ಎಲ್ಲ ಹುಟ್ಸಿರೋ ಅಂಥವ್ರು ಅವ್ರೇನ್ ಮಾಡೋದು ತಂದೆ ತಾಯಿ, ಇಲ್ಲ ನೀವು ಬಿಟ್ಬಿಡಿ ಅಂತಂದ್ರೆ ಅನಾಥಾಶ್ರಮಕ್ಕೆ ಹಾಕ್ತಾರ, ಏನ್ ಮಾಡೋದು?
ಹ್ಮ್
ಅದು ಬೇಸಿಕ್ ಮಾರಲ್ ವ್ಯಾಲ್ಯೂಸ್ನ ಕಳ್ಕೊಂಡಿದ್ದಾರೆ ಜನ, ಕಳ್ಕೊಳ್ತಿದ್ದಾರೆ ಜನ. ಇನ್ಫ್ಯಾಕ್ಟ್ ಆ ಕಳ್ಕೊಳ್ಳೋದಕ್ಕೆ ತಂದೆ ತಾಯಿ ಒಂದು ಮಟ್ಟಕ್ಕೆ ಕಾರಣಾಂತರ ಆಗ್ತಿದ್ದಾರೆ.
ಹ್ಮ್
ಸೊ ಹುಡುಗಿರ್ ತಂದೆ ತಾಯಿ ಇವತ್ತು ಕಮ್ಮಿ ಆಗೋಗಿದ್ದಾರೆ. ಇಲ್ಲಮ್ಮ ನೀನ್ ಅವ್ರ ಜೊತೆನೆ ಇರ್ಬೇಕು ಅಂತ ಹೇಳ್ತಿರೋಂಥವ್ರು ಕಮ್ಮಿ ಆಗಿದ್ದಾರೆ. ಓಕೆ, ನಿನಗೆ ಕಷ್ಟ ಆಗ್ತಿದ್ರೆ ಕೆಲಸದವ್ರನ್ನ ಇಟ್ಕೋ, ನಿನ್ ಮನೇಲಿ ಊಟ ತಿನ್ನು, ಬೇ ಏನೂ ಹೇಳೋ ಹಾಗಿಲ್ಲ, ನೀವೇನು ಕೇಳೋ ಹಾಗಿಲ್ಲ. ಆ ಹೇಳ್ ಹೇಳ್ತೀನಿ ಏನಂತಂದ್ರೆ, ನಂಗೆ ಕನ್ಸಲ್ಟೇಷನ್ಗೆ ಕೇಸಸ್ ಅಂತ ಬರ್ತದೆ. ನಿಜವಾಗ್ಲೂ ಕೇಳ್ತಾರೆ ಹುಡುಗಿರು, ನಾನು ಇವನ ಅಗೇನ್ಸ್ಟ್ ಕೇಸ್ ಹಾಕಬೇಕು ಅಂತಂದ್ರೆ ಏನ್ ಮಾಡ್ಲಿ, ಈ ತರ ನಡೀತಿದೆ, ನನಗೆ ಇಷ್ಟ ಆಗ್ತಿಲ್ಲ, ನಾನು ಇವಾಗ ಏನ್ ಮಾಡ್ಬೇಕು, ನಾನು ಹೊರಗಡೆ ಹೋಗ್ಬೇಕಂದ್ರೆ ಇವ್ರ ಅಪ್ಪ ಅಮ್ಮನ್ಗೆ ಹೇಳ್ಬಿಟ್ಟು ಹೋಗ್ಬೇಕಂತಂದ್ರೆ ಹೇಳ್ಬಿಟ್ಟು ಹೋಗ್ಬೇಕು.
<laughs> ಹ್ಮ್
ಯಾಕೆ ಹೇಳ್ಬೇಕು? ಮನೆಯಲ್ಲಿ ಯಾರಿದಾರೋ ಅವ್ರಿಗೆ ತಿಳಿಸ್ಬಿಟ್ಟು ಹೋಗೋದು ಒಂದು ನಾರ್ಮಲ್ ಇಂಟಿಮೇಷನ್ ಅಷ್ಟೇನೆ.
ಹ್ಮ್ ಕಾಮನ್ ಸೆನ್ಸ್ ಅದು. ಹ್ಮ್
ಅಂತಂದ್ರೆ ನಾನು ಹೊರಗಡೆ ಹೋಗ್ತಿದ್ದೀನಿ, ಹುಷಾರಾಗಿರಿ, ಅಥವಾ ನಾನು ಹೋಗಿ ಬರೋ ತನಕ ನಾನು ಆಚೆ ಇರ್ತೀನಿ, ಸೊ that ನೀವೆಲ್ಲಿದ್ದೀರಿ ನಿಮ್ಮ ರಕ್ಷಣೆಗಾದ್ರೂ ಸಹ ನೀವು ಹೇಳ್ಬಿಟ್ಟು ಹೋದ್ರೆ, ನೀವ್ ಇಂಥ ಕಡೆ ಇದ್ದೀರಿ, ಕಳ್ದೋದ್ರು ಇನ್ನೊಂದಾದ್ರೆ ನಿಮ್ಮನ್ನ ಕರ್ಕೊಂಬರೋದಕ್ಕಾದ್ರೂ ಗೊತ್ತಾಗತ್ತೆ.
ಹ್ಮ್
ಇಲ್ಲ, ನಾನು ಯಾಕೆ ಹೇಳ್ಬೇಕು? ನಾನು ಎಲ್ಲಿಗಾದ್ರೂ ಹೋದಾಗ ನಾನು ಹೇಳ್ಬಿಟ್ಟೆ ಹೋಗ್ಬೇಕಾ? ನನಗೆ ಅಷ್ಟು ಮಾತ್ರ ರೈಟ್ಸ್ ಇಲ್ವಾ? ಪ್ರೈವಸಿ ಇಲ್ವಾ? ನಾನು ಎಲ್ಲಿಗೆ ಅಂದ್ರೆ ಅಲ್ಲಿಗೆ ಹೋಗೋಕ್ಕಾಗೋದಿಲ್ವಾ? ರಾತ್ರಿ ನಾವು ಆಫೀಸ್ ಮುಗಿಸ್ಕೊಂಡ್ ಬಂದಿದ್ದೆ ಆರು ಗಂಟೆ ಆಯ್ತು, ಇನ್ ಇವಾಗ ಹೋಗದೆ ಇನ್ನೆಷ್ಟೊತ್ತಿಗೆ ಹೋಗ್ಲಿ ನಾನು? ಆರು ಗಂಟೆಗೆ ಹೋದ್ರೆ ನಾನು ಹತ್ತು ಗಂಟೆಗೆ ತಾನೇ ವಾಪಸ್ ಬರೋದು. ಹೋಗೋದು ಹೇಳ್ಬಿಟ್ಟಾದ್ರೂ ಹೋಗ್ತೀರಾ? ಇಲ್ಲ. ಮತ್ತೆ ಹೇಳೋದು ನಾನು ಯಾಕೆ ಹೇಳ್ಬೇಕು, ನನಗೆ ಪ್ರೈವಸಿ ಇಲ್ವಾ? ಸೊ ಆ ಪ್ರಶ್ನೆ ಕೇಳೋದಕ್ಕಾಗ್ಲಿ ಅಥವಾ ಅವ್ರಿಗೆ ಉತ್ತರ ಕೊಡೋದಕ್ಕಾಗ್ಲಿ ಒಂದ್ ರೀತಿ ನನಗೇನೆ ಮಾರಲ್ ವ್ಯಾಲ್ಯೂಸ್ ಅನ್ನೋದು, ಅಥವಾ ಯಾಕೆ ಒಂದ್ ಸ್ವಲ್ಪ ನೀವು ಒಂದ್ ಮಟ್ಟಕ್ಕೆ ಹೇಳ್ಬಹುದು ಅವರಿಗೆ, ಇಲ್ಲ ಈ ಥರ ಎಲ್ಲ ಹೌದು ನೀವು ಹೇಳೋದು ನಿಮ್ಮ ಒಳ್ಳೇದಕ್ಕೇನೆ ಹೇಳೋದು, ಅವರಿಗೆ ತಿಳಿಸ್ಬೇಕು ಅನ್ನೋಂತಲ್ಲ, ನಿಮ್ ಸೇಫ್ಟಿ, ಸೊ that ಯಾರಿಗಾದ್ರೂ ಗೊತ್ತಿರ್ಬೇಕಲ್ಲ ನೀವು ಎಲ್ಲಿದ್ದೀರಿ ಅನ್ನೋದು ಅಂತ ಹೇಳಿದ್ರೆ, ಅಲ್ಲ ಮೇಡಮ್ ನನ್ನ ಇನ್ ಇಪ್ಪತ್ತಾಗಿದೆ ಮೂವತ್ತಾಗಿದೆ, ನನ್ನ ರೆಸ್ಪಾನ್ಸಿಬಿಲಿಟಿ ಇಲ್ವಾ ನನಗೆ? Am I not so responsible? ನನಗೆ ಗೊತ್ತಿಲ್ವಾ ನಾನು ಎಲ್ಲಿಗೆ ಹೋಗ್ತಿದ್ದೀನಿ, ಹೇಗೆ ಬರ್ಬೇಕು ವಾಪಸ್ ನನಗೆ ಗೊತ್ತಿಲ್ವಾ ಅಂತಂದಾಗ ನೀವು ಏನೂ ಹೇಳೋದಕ್ಕಾಗೋದಿಲ್ಲ. ಸೊ ಎಷ್ಟೇ ಮಾತನಾಡಿದ್ರು ಒಂದು ಕಂಪ್ಲೀಟ್ ಇದು ಸೊಸೈಟಲ್ ಶಿಫ್ಟ್ ಅಂತಾನೆ ಹೇಳ್ಬಹುದು. ಸೊಸೈಟಿ ಆ ರೀತಿ ಬದಲಾಗ್ತಿದೆ. ಸೊ ನಾವು ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೆ ಇನ್ಸೆನ್ಸಿಟಿವ್ ಆಗ್ತಾ ಹೋಗ್ತಿದ್ದೀವಿ. ಅಪ್ಪ ಅಮ್ಮನ ತಡ್ಕೊಳಕ್ ಆಗೋದಿಲ್ಲ, ಅಕ್ಕ ತಮ್ಮಂದ್ರನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ.
ಹ್ಮ್
ಯಾಕೆ ಇವ್ರು ಬಂದ್ರು ಮನೆಗೆ, ಯಾಕೆ ಅವ್ರು ಬಂದ್ರು ಮನೆಗೆ, ಅದೇನು ನಿಮ್ ಫ್ರೆಂಡ್ಸ್ ಬರೋದು ಮನೆಗೆ, ಹಾ ನಮ್ಮ ಅತ್ತೆ ಕಿಟಿ ಪಾರ್ಟಿ, ಅವ್ರ ಜೀವನ ನಿಮ್ ಜೀವನ ಹೇಗ್ ನೀವು ಬದುಕ್ಬೇಕು ಅಂದ್ಕೊಳ್ತೀರ, ಅವ್ರ ಜೀವನ ಅವ್ರು ಬದುಕ್ತಿದ್ದಾರೆ.
ತಡೆಯುವಂಥ ಅಧಿಕಾರ ನಿಮಗೂ ಇಲ್ಲ. ಬಟ್ ಎಷ್ಟೇ ಮಾತನಾಡಿದ್ರು ಅಲ್ಟಿಮೇಟ್ಲಿ ಲಾ ಸೊಸೈಟಿ ಒಂದಕ್ಕೊಂದು ಜೊತೆಗೆ ಹೋಗ್ಬೇಕಾಗಿರೋದು.
ಹ್ಮ್.
ಸೊಸೈಟಿ ಆ ರೇಂಜಿಗೆ ಬದಲಾಗ್ತಿದೆ ಅಂದ್ರೆ ಲಾ ಇನ್ನ ನೀವು ಇರೋ ಲಾಸ್ ಅಲ್ಲಿ ಮೀಟ್ ಮಾಡಲೇಬೇಕು. ಸೊ ಮೆಂಟಲ್ ಕ್ರುಯಲ್ಟಿ, ಆ ಹುಡುಗಿಗೆ ನಾನು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು ಅನ್ನುವಂಥ ಒಂದು ಮಾತೇನಿದೆ ಅದನ್ನ ಕ್ರುಯಲ್ಟಿಯಾಗಿ ಕನ್ಸಿಡರ್ ಮಾಡಿದ್ರು. ಆ್ಯಂಡ್ ಅಷ್ಟಕ್ಕೇನೆ ಡಿವೋರ್ಸ್.